ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಮೂರು ಎರಡು ಎರಡು ಸಾವಿರದ ಐದು. ತಂದೆ ತಿಳಿಸುತ್ತಾರೆ, ಸೇವೆ ಮಾಡುತ್ತಾ ಉಪರಾಮ ಮತ್ತು ಬೇಹದ್ದಿನ ವೃತ್ತಿಯ ಮೂಲಕ ಎವರಡಿ ಆಗಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನರಾಗಿರಿ. ಇಂದು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ತನ್ನ ನಾಲ್ಕು ಕಡೆಯ ಕೋಟಿಯಲ್ಲೂ ಕೆಲವರು, ಕೆಲವರಲ್ಲಿಯೂ ಸಹ ಹಲವು ಮಕ್ಕಳ ಭಾಗ್ಯವನ್ನ ನೋಡಿ ಹರ್ಷಿತರಾಗುತ್ತಿದ್ದಾರೆ. ಇಷ್ಟು ವಿಶೇಷ ಭಾಗ್ಯ ಮತ್ತಾರಿಗೂ ಸಹ ಸಿಗಲು ಸಾಧ್ಯವಿಲ್ಲ. ಪ್ರತಿಯೊಬ್ಬ ಮಗುವಿನ ವಿಶೇಷತೆಯನ್ನ ನೋಡಿ ಹರ್ಷಿತರಾಗುತ್ತಿದ್ದಾರೆ. ಯಾವ ಮಕ್ಕಳಿಗೆ ತಂದೆಯ ಜೊತೆ ಹೃದಯದ ಸಂಬಂಧ ಜೋಡಣೆಯಾಗಿರುತ್ತೆ, ಆ ಪ್ರತಿಯೊಬ್ಬ ಮಗುವಿನಲ್ಲಿ ಒಂದಲ್ಲ ಒಂದು ವಿಶೇಷತೆ ಅವಶ್ಯವಾಗಿ ಇದೆ. ಎಲ್ಲದಕ್ಕಿಂತ ಮೊದಲ ವಿಶೇಷತೆ ಸಾಧಾರಣ ರೂಪದಲ್ಲಿ ಬಂದಿರುವ ತಂದೆಯನ್ನ ಗುರುತಿಸಿರುವಂಥದ್ದು. ನನ್ನ ಬಾಬಾ ಎಂದು ಒಪ್ಪಿಕೊಂಡಿದ್ದೀರಾ. ಈ ಪರಿಚಯ, ಈ ಗುರುತಿಸುವಿಕೆ ಎಲ್ಲದಕ್ಕಿಂತ ದೊಡ್ಡ ವಿಶೇಷತೆಯಾಗಿದೆ. ಹೃದಯದಿಂದ ಒಪ್ಪಿಕೊಂಡಿದ್ದೀರಾ, ನನ್ನ ಬಾಬಾ. ತಂದೆಯೂ ಒಪ್ಪಿದ್ದಾರೆ ನನ್ನ ಮಗು ಎಂದು. ದೊಡ್ಡ ದೊಡ್ಡ ಫಿಲಾಸಫರ್ಸು, ವಿಜ್ಞಾನಿಗಳು, ಧರ್ಮಾತ್ಮಗಳು ಸಹ ತಂದೆಯನ್ನ ಗುರುತಿಸಲಿಲ್ಲ. ಆದರೆ ಸಾಧಾರಣ ಮಕ್ಕಳು ತಂದೆಯನ್ನ ಗುರುತಿಸಿ ತಮ್ಮ ಅಧಿಕಾರವನ್ನ ಪಡೆದಿದ್ದೀರಾ. ಯಾರೇ ಬಂದು ಈ ಸಭೆಯ ಮಕ್ಕಳನ್ನ ನೋಡಿದರೆ ತಿಳಿದುಕೊಳ್ಳಲಾಗುವುದಿಲ್ಲ, ಈ ಮುಗ್ಧವಾಗಿರುವಂತಹ ಮಾತೆಯರು, ಈ ಸಾಧಾರಣ ಮಕ್ಕಳು ಇಷ್ಟು ದೊಡ್ಡ ತಂದೆಯನ್ನು ಗುರುತಿಸಿದ್ದಾರೆ ಅಂದಾಗ ಈ ವಿಶೇಷತೆ, ತಂದೆಯನ್ನ ಗುರುತಿಸುವುದು, ತನ್ನವರನ್ನಾಗಿ ಮಾಡಿಕೊಳ್ಳುವುದು ನೀವು ಕೋಟಿಯಲ್ಲೂ ಕೆಲವು ಮಕ್ಕಳ ಭಾಗ್ಯವಾಗಿದೆ. ಎಲ್ಲ ಮಕ್ಕಳು ಯಾರೆಲ್ಲ ಸನ್ಮುಖದಲ್ಲಿ ಕುಳಿತಿದ್ದೀರಾ ಅಥವಾ ದೂರ ಕುಳಿತಿದ್ದರೂ ಸನ್ಮುಖದಲ್ಲಿ ಅನುಭವ ಮಾಡುತ್ತಿದ್ದೀರಾ ಅಂದಾಗ ಎಲ್ಲ ಮಕ್ಕಳು ಹೃದಯದಿಂದ ಗುರುತಿಸಿದ್ದೀರಾ. ಪರಿಚಯ ಸಿಕ್ಕಿದೆ, ಗುರುತಿಸಿದ್ದೀರಾ ಅಲ್ವಾ? ಅಥವಾ ಗುರುತಿಸಿದ್ದೀರಾ, ಗುರುತಿಸ್ತಿದ್ದೀರಾ? ಇನ್ನು ಯಾರು ಬಾಬರವರನ್ನ ಗುರುತಿಸ್ಬಿಟ್ಟಿದ್ದೀರಾ, ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀರಾ? ಅವ್ರ ಕೈ ಮೇಲ್ ಮಾಡಿ ಎಲ್ಲರೂ ಕೈ ಎತ್ತಿದ್ರು, ಗುರುತಿಸಿದ್ದೀರಾ? ಒಳ್ಳೆಯದು. ಅಂದಾಗ ಬಾಪ್ದಾದ ಗುರುತಿಸುವಂತಹ, ತಂದೆಯನ್ನ ಗುರುತಿಸುವಂತಹ ವಿಶೇಷತೆ ಪ್ರತಿಯೊಬ್ಬ ಮಗುವಿನಲ್ಲಿ ನೋಡಿ ಶುಭಾಶಯಗಳನ್ನ ಕೊಡುತ್ತಿದ್ದಾರೆ. ವಾಹ ಭಾಗ್ಯವಂತ ಮಕ್ಕಳೇ, ವಾಹ! ಗುರುತಿಸುವ ಮೂರನೆಯ ನೇತ್ರ ಪ್ರಾಪ್ತಿ ಮಾಡಿಕೊಂಡಿದ್ದೀರಾ. ಮಕ್ಕಳ ಹೃದಯದ ಗೀತೆ ಬಾಬ್ದಾದರವರು ಕೇಳುತ್ತಿದ್ದಾರೆ. ಯಾವ ಗೀತೆ?
ಯಾರನ್ನ ಪಡೆಯಬೇಕಿತ್ತು ಅವರನ್ನ ಪಡೆದು ಬಿಟ್ಟೆವು. ತಂದೆಯು ಹೇಳುತ್ತಾರೆ, ಓ ಮುದ್ದು ಮಕ್ಕಳೇ, ತಂದೆಯಿಂದ ಏನನ್ನು ಪಡೆಯಬೇಕಿತ್ತು ಅದನ್ನು ಪಡೆದಿದ್ದೀರಾ. ಪ್ರತಿಯೊಬ್ಬ ಮಗು ಅನೇಕ ಆತ್ಮಿಕ ಖಜಾನೆಗಳಿಗೆ ಬಾಲಕರಿಂದ ಮಾಲೀಕರಾಗಿದ್ದೀರಾ ಅಂದಾಗ ಇಂದು ಬಾಪ್ದಾದ ಖಜಾನೆಗಳಿಗೆ ಮಾಲೀಕ ಮಕ್ಕಳ ಖಜಾನೆಗಳ ಲೆಕ್ಕಾಚಾರವನ್ನ ನೋಡುತ್ತಿದ್ದರು. ತಂದೆ ಖಜಾನೆಗಳಂತೂ ಎಲ್ಲರಿಗೂ ಒಂದೇ ಸಮಾನವಾಗಿ ಒಂದೇ ರೀತಿಯಲ್ಲಿ ಕೊಟ್ಟಿದ್ದಾರೆ. ಕೆಲವರಿಗೆ ಪದಮದಷ್ಟು, ಕೆಲವರಿಗೆ ಲಕ್ಷದಷ್ಟು ಕೊಟ್ಟಿಲ್ಲ. ಆದರೆ ಖಜಾನೆಗಳನ್ನ ತಿಳಿದುಕೊಳ್ಳುವುದು, ಪ್ರಾಪ್ತಿ ಮಾಡಿಕೊಳ್ಳುವಂಥದ್ದು, ಜೀವನದಲ್ಲಿ ಸಮಾವೇಶ ಮಾಡಿಕೊಳ್ಳುವಂತಹದ್ದು, ಇದರಲ್ಲಿ ನಂಬರ್ ವಾರಿದ್ದೀರಾ. ಬಾಬ್ದಾದರವರು ವರ್ತಮಾನದಲ್ಲಿ ಬಾರಿ ಬಾರಿಗೂ ಭಿನ್ನ ಭಿನ್ನ ಪ್ರಕಾರದಿಂದ ಮಕ್ಕಳಿಗೆ ಅಟೆನ್ಷನ್ ಕೊಡಿಸುತ್ತಿದ್ದಾರೆ. ಸಮಯದ ಸಮೀಪತೆಯನ್ನ ನೋಡಿ ತಮ್ಮನ್ನು ತಾವು ಸೂಕ್ಷ್ಮ ವಿಶಾಲ ಬುದ್ಧಿಯಿಂದ ಪರೀಕ್ಷಿಸಿಕೊಳ್ಳಿ. ಏನ್ ಸಿಕ್ಕಿದೆ, ಏನ್ ಪಡೆದಿದ್ದೇವೆ, ನಿರಂತರ ಆ ಖಜಾನೆಗಳಲ್ಲಿ ಪಾಲನೆ ಪಡ್ಕೊಳ್ತಾ ಹೋಗಿ. ಹ್ಮ್ ಇರ್ತೀರಾ ಅಂತಾರೆ ಬಾಬಾ, ಪಾಲನೆ ಪಡ್ಕೊಳ್ತಿರ್ತೀರಾ. ಚೆಕ್ಕಿಂಗ್ ಅಂತೂ ಬಹಳ ಅವಶ್ಯಕವಾಗಿದೆ. ಏಕೆಂದರೆ ಮಾಯೆ ವರ್ತಮಾನ ಸಮಯದಲ್ಲಿ ಭಿನ್ನ ಭಿನ್ನ ರಾಯಲ್ ಪ್ರಕಾರದ ಸೋಮಾರಿತನ, ರಾಯಲ್ ಆಲಸ್ಯದ ರೂಪದಲ್ಲಿ ಟ್ರಯಲ್ ಮಾಡುತ್ತಿರುತ್ತದೆ. ಆದ್ದರಿಂದ ತಮ್ಮನ್ನು ತಾವು ಸದಾ ಪರೀಕ್ಷಿಸಿಕೊಳ್ಳುತ್ತಾ ನಡೆಯಿರಿ. ಇಷ್ಟು ಅಟೆನ್ಷನ್ ಇಂದ, ಸೋಮಾರಿತನದಿಂದ ಪರೀಕ್ಷಿಸ್ಕೊಳ್ಬೇಡಿ. ಕೆಟ್ಟದ್ ಮಾಡಿಲ್ಲ, ದುಃಖ ಕೊಡಲಿಲ್ಲ, ಕೆಟ್ಟ ದೃಷ್ಟಿ ಇಟ್ಟುಕೊಂಡಿಲ್ಲ, ಇಷ್ಟೇ ಮೇಲ್ಮೇಲೆ ಚೆಕ್ ಮಾಡ್ಕೊಳ್ಬೇಡಿ. ಈ ಚೆಕ್ಕಿಂಗ್ ಅಂತೂ ಆಗಿದೆ, ಆದ್ರೆ ಒಳ್ಳೆಯದಕ್ಕಿಂತ ಒಳ್ಳೆಯ ಕೆಲಸ ಏನ್ ಮಾಡಿದ್ವಿ? ಸದಾ ಆತ್ಮಿಕ ದೃಷ್ಟಿ ನ್ಯಾಚುರಲ್ ಆಗಿ ಇತ್ತ ಅಥವಾ ವಿಸ್ಮೃತಿ ಸ್ಮೃತಿಯ ಆಟ ನಡೀತಾ ಇತ್ತ? ಅನೇಕರಿಗೆ ಶುಭ ಭಾವನೆ, ಶುಭ ಕಾಮನೆ, ಆಶೀರ್ವಾದಗಳನ್ನ ಕೊಟ್ಟುವ ಎಷ್ಟು ಜನಕ್ಕೆ ಕೊಟ್ಟುವೆ? ಈ ರೀತಿ ಜಮಾದ ಖಾತೆ ಎಷ್ಟಿದೆ ಮತ್ತು ಹೇಗಿದೆ ಇದನ್ನ ಪರೀಕ್ಷಿಸಿಕೊಳ್ಳಬೇಕು. ಏಕೆಂದರೆ ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ, ಜಮಾದ ಖಾತೆ ಕೇವಲ ಈಗಷ್ಟೇ ಮಾಡಿಕೊಳ್ಳಲು ಸಾಧ್ಯ. ಈ ಸಮಯ ಪೂರ್ತಿ ಸೀಸನ್ ಖಾತೆ ಜಮಾ ಮಾಡಿಕೊಳ್ಳುವಂತಹದ್ದಾಗಿದೆ ಸಂಗಮದ ಸಮಯ. ನಂತರ ಪೂರ್ತಿ ಸಮಯ ಜಮಾ ಮಾಡಿಕೊಂಡಿರುವ ಅನುಸಾರವಾಗಿ ರಾಜ್ಯ ಭಾಗ್ಯ ಪಡ್ಕೊಳ್ತೇವೆ ಮತ್ತು ಪೂಜ್ಯ ದೇವಿ ದೇವತೆಗಳಾಗುತ್ತೇವೆ. ಜಮಾ ಕಡಿಮೆ ಇತ್ತು ಅಂದರೆ ರಾಜ್ಯ ಭಾಗ್ಯದ್ದು ಕಡಿಮೆಯಾಗುವುದು ಮತ್ತು ಪೂಜ್ಯರಾಗುವುದರಲ್ಲಿಯೂ ಸಹ ನಂಬರ್ ವಾರ್ ಆಗುವುದು. ಜಮಾ ಕಡಿಮೆ ಇದೆ ಎಂದರೆ ಪೂಜೆಯೂ ಕಡಿಮೆ. ವಿಧಿಪೂರ್ವಕವಾಗಿ ಜಮಾ ಆಗುವುದಿಲ್ಲ ಅಂದಾಗ ಪೂಜೆಯು ವಿಧಿಪೂರ್ವಕವಾಗಿ ಆಗುವುದಿಲ್ಲ.
ಆಗಾಗ ವಿಧಿಪೂರ್ವಕ ಅಂದಾಗ ಪೂಜೆಯು ಮತ್ತು ಪದವಿಯೂ ಕೂಡ ಆಗಾಗ ಅಷ್ಟೇ ಆಗತ್ತೆ. ಆದ್ದರಿಂದ ಬಾಬ್ದಾದರವರಿಗೆ ಪ್ರತಿಯೊಬ್ಬ ಮಗುವಿನ ಜೊತೆ ಅತಿ ಪ್ರೀತಿ ಇದೆ ಅಂದಾಗ ಬಾಪ್ದಾದ ಇದನ್ನೇ ಬಯಸುತ್ತಾರೆ, ಪ್ರತಿಯೊಬ್ಬ ಮಗು ಸಂಪನ್ನವಾಗಬೇಕು, ಸಮಾನವಾಗಬೇಕು. ಸೇವೆ ಮಾಡಿ, ಆದರೆ ಸೇವೆಯಲ್ಲಿಯೂ ಸಹ ಉಪರಾಮವಾಗಿರಿ, ಬೇಹದ್ದಿರಲಿ. ಬಾಬ್ದಾದರವರು ನೋಡಿದ್ದಾರೆ, ಮೆಜಾರಿಟಿ ಮಕ್ಕಳ ಯೋಗ ಅಂದ್ರೆ ಅರ್ಥ ನೆನಪಿನ ಸಬ್ಜೆಕ್ಟಲ್ಲಿ ಆಸಕ್ತಿ ಮತ್ತು ಅಟೆನ್ಷನ್ ಕಡಿಮೆ ಇದೆ, ಸೇವೆಯಲ್ಲಿ ಜಾಸ್ತಿ ಅಟೆನ್ಷನ್ ಇದೆ, ಆಸಕ್ತಿ ಇದೆ. ಆದ್ರೆ ನೆನಪಿಲ್ಲದೆ ಸೇವೆಯಲ್ಲಿ ಜಾಸ್ತಿ ಇದ್ದೀರೆಂದರೆ ಅದರಲ್ಲಿ ಹದ್ದು ಬರುತ್ತದೆ, ಬೌಂಡ್ರಿ ಹಾಕ್ಕೊಂಡ್ಬಿಡ್ತೀರಾ, ಉಪರಾಮೃತ್ತಿ ಇರುವುದಿಲ್ಲ. ನಾಮ್ ಮತ್ತೆ ಮಾನ್, ಹೆಸರು ಬೇಕು, ಗೌರವ ಬೇಕು, ಪೊಸಿಷನ್ ಬೇಕು, ಇದೆಲ್ಲ ಮಿಕ್ಸ್ ಆಗ್ಬಿಡತ್ತೆ, ಬೇಹದ್ದಿನ ವೃತ್ತಿ ಕಡಿಮೆಯಾಗತ್ತೆ. ಆದ್ದರಿಂದ ಬಾಬ್ದಾದರವರು ಬಯಸುತ್ತಾರೆ, ಕೋಟಿಯಲ್ಲೂ ಕೆಲವರು, ಕೆಲವರಲ್ಲೂ ಹಲವರು ನನ್ನ ಮಕ್ಕಳು ಈಗಲಿಂದ ಹೆವರಡಿ ಆಗಿರಿ. ಯಾಕೆ? ಕೆಲವರು ಯೋಚಿಸ್ತಾರೆ ಸಮಯ ಬಂದಾಗ ಆಗುತ್ತೇವೆ ಎಂದು. ಆದರೆ ಸಮಯ ನಿಮ್ಮ ರಚನೆಯಾಗಿದೆ. ಏನು ರಚನೆಯನ್ನ ತಮ್ಮ ಶಿಕ್ಷಕ ಮಾಡಿಕೊಳ್ಳುತ್ತೀರಾ? ಎರಡನೆಯ ಮಾತು ಗೊತ್ತಿದೆ, ಬಹಳ ಕಾಲದ ಲೆಕ್ಕಾಚಾರವಿದೆ, ಬಹಳ ಕಾಲದ ಸಂಪನ್ನತೆ, ಬಹಳ ಕಾಲದ ಪ್ರಾಪ್ತಿ ಮಾಡಿಸುವುದು ಅಂದಾಗ ಈಗ ಸಮಯದ ಸಮೀಪತೆಯ ಪ್ರಮಾಣ ಬಹಳ ಕಾಲದ ಜಮಾ ಮಾಡಿಕೊಳ್ಳುವ ಅವಶ್ಯಕತೆ ಇದೆ. ನಂತರ ದೂರು ಮಾಡಬಾರದು. ನಾವಂತೂ ತಿಳಿದುಕೊಂಡಿದ್ದೆವು ಬಹಳ ಕಾಲದಲ್ಲಿ ಸಮಯ ಇನ್ನೂ ಇದೆ ಎಂದು. ಈಗಲಿಂದಲೇ ಬಹಳ ಕಾಲದ ಅಟೆನ್ಷನ್ ಇಟ್ಟುಕೊಳ್ಳಿ. ಅರ್ಥ ಆಯ್ತಾ? ಬಾಬಾ ಹೇಳ್ತಾರೆ ಅಟೆನ್ಷನ್ ಪ್ಲೀಸ್, ಗಮನ ಕೊಡಿ ದಯವಿಟ್ಟು. ಬಾಪ್ದಾದ ಇದನ್ನೇ ಬಯಸುತ್ತಾರೆ, ಒಬ್ಬ ಮಗುವಿನಲ್ಲಿಯೂ ಸಹ ಯಾವುದೋ ಒಂದು ವಿಷಯವೂ ಕೂಡ ಕಡಿಮೆ ಇರಬಾರ್ದು. ಹ್ಮ್ ಒಬ್ಬರು ಕೂಡ ಒಂದು ಸಬ್ಜೆಕ್ಟ್ ಅಲ್ಲಿಯೂ ಸಹ ಕಡಿಮೆ ಆಗ್ಬಾರ್ದು. ಬ್ರಹ್ಮ ತಂದೆಯ ಜೊತೆ ಪ್ರೀತಿ ಇದೆ ಅಲ್ವಾ? ಪ್ರೀತಿಯ ರಿಟರ್ನ್ ಅಂತೂ ಕೊಡ್ತೀರಾ ಅಲ್ವಾ? ಅಂದಾಗ ಪ್ರೀತಿಯ ರಿಟರ್ನ್ ಆಗಿದೆ. ತಮ್ಮ ಕಡಿಮೆಯನ್ನು ಪರೀಕ್ಷಿಸಿಕೊಳ್ಳಿ ಮತ್ತು ರಿಟರ್ನ್ ಕೊಡಿ, ಟರ್ನ್ ಮಾಡಿಕೊಳ್ಳಿ. ತಮ್ಮನ್ನು ತಾವು ಟರ್ನ್ ಮಾಡಿಕೊಳ್ಳಬೇಕು. ಇದಾಗಿದೆ ರಿಟರ್ನ್ ಕೊಡುವುದು. ರಿಟರ್ನ್ ಕೊಡುವ ಸಾಹಸವಿದೆಯಾ? ಕೈಯಂತೂ ಎತ್ತು ಬಿಡುತ್ತೀರಾ? ಬಹಳ ಖುಷಿ ಪ ಮಾಡಿಸ್ಬಿಡ್ತೀರಾ? ಕೈಯನ್ನ ನೋಡಿ ಬಾಬ್ದಾದರವರು ಖುಷಿ ಪಡುತ್ತಾರೆ. ಈಗ ಮನಸ್ಸಿನಲ್ಲಿ ಪಕ್ಕಾ ಪಕ್ಕ ಒಂದು ಪರ್ಸೆಂಟು ಸಹ ಕಚ್ಚಾ ಇರಬಾರದು. ಪಕ್ಕಾರ್ವತ ತೆಗೆದುಕೊಳ್ಳಿ, ರಿಟರ್ನ್ ಕೊಡಲೇಬೇಕು. ತಮ್ಮನ್ನು ತಾವು ಟರ್ನ್ ಮಾಡಿಕೊಳ್ಳಬೇಕು, ಪರಿವರ್ತನೆ ಮಾಡಿಕೊಳ್ಳಬೇಕು. ಈಗ ಶಿವರಾತ್ರಿ ಬರ್ತಾ ಇದೆ ಅಲ್ವಾ?
ಆ ಟೈಮಲ್ಲಿ ಬಾಬಾ ನುಡಿಸಿರುವಂತಹ ಮುರಳಿ ಶಿವಜಯಂತಿಯ ಸಂದರ್ಭದ್ದು, ಫೆಬ್ರವರಿ ಮಾಸದ್ದು. ಅದಕ್ಕೆ ಹೇಳ್ತಾರೆ ಬಾಬಾ, ಎಲ್ಲ ಮಕ್ಕಳಿಗೆ ಶಿ ತಂದೆಯ ಜಯಂತಿ ಮತ್ತೆ ತಮ್ಮ ಜಯಂತಿಯನ್ನು ಆಚರಿಸುವ ಉಮಂಗ ಮತ್ತೆ ಬಹಳ ಪ್ರೀತಿ ತುಂಬ ಬರ್ತಿದೆ ಅಲ್ವಾ, ಉಮಂಗ ಬರ್ತಿದೆ ಅಲ್ವಾ. ಒಳ್ಳೊಳ್ಳೆಯ ಪ್ರೋಗ್ರಾಮ್ಸ್ ಅನ್ನ ಮಾಡುತ್ತಾ ಇದ್ದೀರಾ, ಸೇವೆಯ ಪ್ಲಾನ್ಸ್ ಅಂತೂ ತುಂಬಾ ಚೆನ್ನಾಗಿ ಮಾಡುತ್ತೀರಾ, ಬಾಬ್ದಾದರವರು ಖುಷಿ ಪಡುತ್ತಾರೆ. ಆದರೆ ಆದರೆ ಅಂತ ಹೇಳೋದು ಚೆನ್ನಾಗನ್ಸೋದಿಲ್ಲ. ಜಗದಂಬ ತಾಯಿ ಆದರೆ ಎಂಬ ಶಬ್ದವನ್ನ ಹೇಳುತ್ತಿದ್ರು. ಸಿಂಧಿ ಭಾಷೆಯಲ್ಲಿ ಲೇಕಿನ್, ಲೇ ಕಿನ್, ಕಿನ್ ಕೆಹತೆ ಹೇ ಕಿಚಡಿ. ಹ್ಮ್ ಲೇ ಅಂದ್ರೆ ತಗೊಳ್ಳಿ, ಕಿನ್ ಅಂದ್ರೆ ಕಸ. ಸಿಂಧಿ ಭಾಷೆಯಲ್ಲಿ ಕಿನ್ ಅಂದ್ರೆ ಕಸಕ್ಕೆ ಹೇಳ್ತಾರೆ. ಲೇಕಿನ್ ಕೆಹನ ಮಾನ ಹ್ಮ್ ಆದರೆ ಎಂದು ಹೇಳುವುದು ಅಂದ್ರೆ ಅರ್ಥ ಒಂದಲ್ಲ ಒಂದು ರೀತಿಯ ಕಸವನ್ನ ತಗೊಳ್ಳೋದು. ಲೇಕಿನ್ ಕೆಹನ ಅಚ್ಚ ನೈಲಕ್ತ ಅಂತಾರೆ ಬಾಬಾ. ಆದರೆ ಅಂತ ಹೇಳೋದು ಇಷ್ಟ ಆಗೋದಿಲ್ಲ, ಆದ್ರೆ ಹೇಳ್ಬೇಕಾಗತ್ತೆ. ಹೀಗೆ ಬೇರೆ ಸೇವೆಯ ಪ್ಲಾನ್ ಮಾಡ್ತೀರಾ ಮತ್ತೆ ಮಾಡ್ತಾನೂ ಇರ್ತೀರಾ, ಆದ್ರೆ ಈ ವ್ರತ ತೆಗೆದುಕೊಳ್ಳುವ ಪ್ರೋಗ್ರಾಮ್ ಮಾಡಬೇಕು, ರಿಟರ್ನ್ ಕೊಡಲೇಬೇಕು. ಏಕೆಂದರೆ ಯಾವಾಗ ಬಾಪ್ ದಾದ ಅಥವಾ ಯಾರಾದ್ರೂ ಕೇಳ್ತಾರೆ ನಿಮ್ಮನ್ನ ಹೇಗಿದ್ದೀರಾ ಎಂದು, ಆಗ ಮೆಜಾರಿಟಿ ಮಕ್ಕಳು ಇದೇ ಉತ್ತರ ಕೊಡ್ತೀರಾ ಅಲ್ವಾ, ಇದೇ ಉತ್ತರ ಬರುತ್ತೆ, ತುಂಬಾ ಚೆನ್ನಾಗಿದ್ದೀವಿ. ಆದ್ರೆ ಎಷ್ಟು ಬಾಪ್ದಾದ ಹೇಳ್ತಾರೆ ಅಷ್ಟು ಇಲ್ಲ, ಹ್ಮ್ ಎಷ್ಟು ಬಾಬಾ ಪುರುಷಾರ್ಥ ಮಾಡ್ಲಿಕ್ಕೆ ಹೇಳ್ತಾರೆ ಅಷ್ಟು ಮಾಡ್ತಿಲ್ಲ ಅಂತ ಹೇಳುತ್ತೀರಾ. ಈಗ ಈ ಉತ್ತರ ಇರ್ಬೇಕು, ಏನ್ ಬಾಬಾ ಬಯಸ್ತಾರೆ, ಬಾಬ್ದಾದರವರು ಬಯಸ್ತಾರೆ, ಅದೇ ಇದೆ, ಈ ಉತ್ತರ ಕೊಡ್ಬೇಕು. ನೋಟ್ ಮಾಡಿಕೊಳ್ಳಿ, ಬಾಪ್ದಾದ ಏನ್ ಬಯಸ್ತಾರೆ ಆ ಲಿಸ್ಟ್ ತೆಗೀರಿ ಮತ್ತು ಚೆಕ್ ಮಾಡಿಕೊಳ್ಳಿ, ಬಾಪ್ದಾದ ಇದನ್ನೇ ಬಯಸ್ತಾರೆ, ಅದಿದ್ ಯಾವ ಬಾಬಾ ಯಾವ್ದನ್ ಬಯಸ್ತಾರೆ ಅದಿದೆಯಾ ಅಥವಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಪ್ರಪಂಚದವರು ತಾವು ಪೂರ್ವಜರ ಮೂಲಕ ಮುಕ್ತಿಯನ್ನು ಬಯಸುತ್ತಾರೆ, ಕೂಗ್ತಾ ಇದ್ದಾರೆ ಮುಕ್ತಿ ಕೊಡಿ ಮುಕ್ತಿ ಕೊಡಿ ಎಂದು. ಎಲ್ಲಿಯವರೆಗೆ ಮೆಜಾರಿಟಿ ಮಕ್ಕಳು ತಮ್ಮ ಹಳೆಯ ಸಂಸ್ಕಾರ ಯಾವುದಕ್ಕೆ ತಮ್ಮ ನೇಚರ್ ಎಂದು ಹೇಳುತ್ತೀರಾ, ನ್ಯಾಚುರಲ್ ಇಲ್ಲ ನೇಚರ್, ಅದರಲ್ಲಿ ಸ್ವಲ್ಪ ಇದೆ ಉಳ್ಕೊಂಡ್ಬಿಟ್ಟಿದೆ, ನ್ಯಾಚುರಲ್ ಅಲ್ಲ ನೇಚರ್, ನ್ಯಾಚುರಲ್ ನಹಿ ನೇಚರ್ ಅಂತಾರೆ ಬಾಬ್ರೂರು. ಮುಕ್ತ ಆಗಿಲ್ಲ ಅಂದಾಗ ಸರ್ವ ಆತ್ಮಗಳಿಗೆ ನೀವು ಮುಕ್ತಿ ಕೊಡಲು ಸಾಧ್ಯವಿಲ್ಲ. ನೀವು ಮುಕ್ತರಾಗಿಲ್ಲ ಅಂತ ಅಂದ್ರೆ ಬೇರೆಯವರಿಗೆ ಮುಕ್ತಿ ಕೊಡಲು ಆಗುವುದಿಲ್ಲ. ಅಂದಾಗ ಬಾಪ್ದಾದ ಹೇಳುತ್ತಾರೆ, ಏ ಮುಕ್ತಿದಾತನ ಮಕ್ಕಳೇ, ಮಾಸ್ಟರ್ ಮುಕ್ತಿದಾತರೇ, ಈಗ ತಮ್ಮನ್ನು ತಾವು ಮುಕ್ತ ಮಾಡಿಕೊಳ್ಳಿ, ಆಗ ಸರ್ವ ಆತ್ಮಗಳಿಗಾಗಿ ಮುಕ್ತಿಯ ಬಾಗಿಲು ತೆರೆಯುವುದು. ಹೇಳಾಯ್ತಲ್ವಾ, ಗೇಟ್ ತೆರೆಯುವ ಬೀಗದ ಕೈ ಏನಾಗಿದೆ? ಬೇಹದ್ದಿನ ವೈರಾಗ್ಯ.
ಕಾರ್ಯ ಎಲ್ಲ ಮಾಡಿ, ಆದರೆ ಹೇಗೆ ಭಾಷಣಗಳಲ್ಲಿ ಹೇಳುತ್ತೀರಾ, ಪ್ರವೃತ್ತಿಯಲ್ಲಿರುವಂತಹವರಿಗೆ ಕಮಲ ಪುಷ್ಪದ ಸಮಾನರಾಗಿರಿ ಎಂದು. ಆ ರೀತಿ ಎಲ್ಲರೂ ಮಾಡುತ್ತಾರೆ. ಹ್ಮ್ ಕರ್ತಾಪನದಿಂದ ಮುಕ್ತರು, ಭಿನ್ನರು, ಸಾಧನಗಳಿಗೆ ವಶ ಆಗಬೇಡಿ, ಪೊಸಿಷನ್ಗೆ ವಶ ಆಗಬೇಡಿ ಅಂತ ಭಾಷಣದಲ್ಲಿ ಹೇಳುತ್ತೀರಾ. ಒಂದಲ್ಲ ಒಂದು ಸಿಕ್ಬಿಡುತ್ತು ಅಂತಂದ್ರೆ ಅದು ಪೊಸಿಷನ್ ಅಲ್ಲ, ಅಪೋಸಿಷನ್, ಮಾಯೆದು. ಮಾಯೆಯ ಅಪೋಸಿಷನ್ ಆಗತ್ತೆ. ಭಿನ್ನ ಮತ್ತು ತಂದೆಗೆ ಪ್ರಿಯವಾಗಿ ಇರಬೇಕು. ಕಷ್ಟ ಏನು? ಭಿನ್ನ ಮತ್ತೆ ಪ್ರಿಯರಾಗೋದು ಕಷ್ಟ ಆಗತ್ತಾ? ಯಾರಿಗೆ ಕಷ್ಟ ಅನ್ನಿಸುತ್ತೆ ಅವ್ರ ಕೈ ಎತ್ತಿ, ಯಾರು ಕೈ ಎತ್ತಲಿಲ್ಲ. ಬಾಬಾ ಹೇಳ್ತಾರೆ ಯಾರಿಗೂ ಕಷ್ಟ ಆಗ್ತಾ ಇಲ್ಲ ಹಾಗಾದ್ರೆ ಮತ್ತೆ ಶಿವರಾತ್ರಿವರೆಗೆ ಎಲ್ಲರೂ ಸಂಪನ್ನ ಆಗ್ಬಿಡ್ತೀರಾ. ಯಾರಿಗೂ ಇದು ಕಷ್ಟನೇ ಆಗ್ತಾ ಇಲ್ಲ. ಭಿನ್ನ ಮತ್ತೆ ಪ್ರಿಯರಾಗೋದು ಕಷ್ಟ ಇಲ್ಲ ಅಂದ್ರೆ ಶಿವರಾತ್ರಿ ಅಷ್ಟರಲ್ಲಿ ಸಂಪನ್ನ ಆಗ್ಬಿಡ್ತೀರಾ. ಯಾವಾಗ ಕಷ್ಟ ಇಲ್ಲ ಅಂತ ಹೇಳ್ತೀರಾ, ಮತ್ತೆ ಆ ರೀತಿ ಆಗ್ಬೇಕಲ್ವಾ? ಬ್ರಹ್ಮ ಬಾಬ್ರವರ ಸಮಾನ ಆಗಲೇಬೇಕು. ಸಂಕಲ್ಪದಲ್ಲಿಯೂ ಸಹ, ಮಾತಿನಲ್ಲಿಯೂ ಸಹ, ಸೇವೆಯಲ್ಲಿಯೂ, ಸಂಬಂಧ ಸಂಪರ್ಕದಲ್ಲಿಯೂ, ಎಲ್ಲದರಲ್ಲಿಯೂ ಬ್ರಹ್ಮ ತಂದೆಯ ಸಮಾನರಾಗಬೇಕು. ಒಳ್ಳೆಯದು. ಯಾರು ತಿಳ್ಕೊಳ್ತೀರಾ ಬ್ರಹ್ಮ ತಂದೆ ಮತ್ತು ದಾದಾ, ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್, ಅವ್ರ ಜೊತೆ ನನಗೆ ಬಹಳ ಬಹಳ ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿ ಪ್ರೀತಿ ಇದೆ ಅಂತ ಹೇಳ್ತೀರಾ, ಅವ್ರ ಕೈ ಎತ್ತಿ. ಹ್ಮ್ ಖುಷಿ ಪಡಿಸ್ಬೇಡಿ ಸುಮ್ಮನೆ ಹಾಗೆ ಬಾಬ್ರವರನ್ನ. ಕೇವಲ ಈಗೀಗ ಖುಷಿ ಪಡಿಸೋದಲ್ಲ, ಎಲ್ಲರೂ ಕೈ ಎತ್ತಿದ್ದೀರಾ, ಟಿವಿಯಲ್ಲಿ ತೆಗಿತಾ ಇದ್ದೀರಾ ಅಲ್ವಾ, ಎಲ್ಲರ ಫೋಟೋ ಬರ್ತಾ ಇದೆ. ಶಿವರಾತ್ರಿ ಎಂದು ಈ ಟಿವಿ ನೋಡ್ಲಾಗತ್ತೆ, ಲೆಕ್ಕಾಚಾರ ತಗೊಳ್ತೀನಿ ಅಂತಾರೆ ಬಾಬಾ, ಸರಿನಾ? ಕಿಂಚಿತ್ತು ಸಮಾನತೆಯಲ್ಲಿ ಅಂತರವಿರಬಾರದು. ಪ್ರೀತಿಯ ಹಿಂದೆ ಬಲಿಹಾರಿ ಮಾಡಬೇಕು. ಏನ್ ದೊಡ್ಡ ಮಾತು, ಪ್ರೀತಿಯ ಹಿಂದೆ ಬಲಿಹಾರಿ ಆಗುವುದು ದೊಡ್ಡ ಮಾತೇನು? ಪ್ರಪಂಚದವರಂತೂ ಅಶುದ್ಧ ಪ್ರೀತಿಯ ಹಿಂದೆ ಜೀವನವನ್ನೇ ಕೊಡ್ಲಿಕ್ಕೆ ರೆಡಿ ಆಗ್ಬಿಡುತ್ತಾರೆ. ಬಾಬ್ದಾದರವರಂತೂ ಕೇವಲ ಹೇಳುತ್ತಾರೆ, ಕೆಟ್ಟದ್ದನ್ನ ಕೊಟ್ಟು ಬಿಡಿ ಅಷ್ಟೇ, ಕೊಳಕನ್ನ ಕೊಟ್ಟು ಬಿಡಿ ಅಷ್ಟೇ, ನಿಮ್ಮ ಹತ್ರ ಏನ್ ಕೆಟ್ಟದ್ದಿದೆ ಅಂದ್ರೆ ವಿಕಾರಗಳಿದೆ ಅದನ್ನ ಕೊಟ್ಟು ಬಿಡಿ, ಒಳ್ಳೆಯದನ್ನ ಕೊಡಬೇಡಿ, ಕಸ ಕೊಟ್ಟು ಬಿಡಿ, ಕಮ್ಜೋರಿ ಏನಿದೆ ಅಲ್ವಾ, ಬಲಹೀನತೆಗಳೇನಿದೆ ಅಲ್ವಾ, ಅದನ್ನ ಕೊಟ್ಬಿಡಿ, ಅದೆಲ್ಲ ಕಸ ಅಲ್ವಾ, ಬಲಹೀನತೆಗಳು, ಅದು ಕೊಡಿ. ಕೆಟ್ಟದ್ದನ್ನ ಬಲಿಹಾರಿ ಮಾಡೋದು ಏನ್ ದೊಡ್ಡ ಮಾತ? ಪರಿಸ್ಥಿತಿ ಸಮಾಪ್ತಿ ಆಗ್ಬಿಡತ್ತೆ, ಸ್ವಸ್ಥಿತಿ ಶ್ರೇಷ್ಠವಾಗ್ಬಿಡತ್ತೆ ಕೆಟ್ಟದ್ದೆಲ್ಲ ಕೊಟ್ಟು ಬಿಟ್ರೆ. ಇದೇ ಹೇಳುತ್ತೀರಾ ಅಲ್ವಾ, ಏನ್ ಮಾಡೋದು, ಪರಿಸ್ಥಿತಿ ಆ ರೀತಿ ಇತ್ತು ಎಂದು ಅಂದಾಗ ಅಲುಗಾಡಿಸುವಂತಹ ಪರಿಸ್ಥಿತಿಯ ಹೆಸರೇ ಇರಬಾರದು. ಆ ರೀತಿ ಸ್ವಸ್ಥಿತಿ ಶಕ್ತಿಶಾಲಿಯಾಗಬೇಕು. ಸಮಾಪ್ತಿಯ ಪರದೆ ತೆರೆದಾಗ ಎಲ್ಲವೂ ಏನ್ ಕಾಣಿಸತ್ತೆ? ಫರಿಷ್ಠೆಗಳು ಹೊಳಿತಾ ಇರಬೇಕು, ಎಲ್ಲಾ ಮಕ್ಕಳು ಹೊಳೆಯುತ್ತಿರುವ ಹಾಗೆ ಕಾಣಬೇಕು. ಆದ್ದರಿಂದ ಈಗ ಪರದೆ ಓಪನ್ ಮಾಡ್ಲಿಕ್ಕೆ ಇನ್ನೂ ಇಲ್ಲ, ಓಪನ್ ಆಗ್ ಮಾಡ್ಲಾಗ್ತಾ ಇಲ್ಲ.
ಪ್ರಪಂಚದವರು ಕೂಗ್ತಾ ಇದ್ದಾರೆ, ಪರದೆ ಓಪನ್ ಮಾಡಿ, ಪರದೆ ತೆರೆಯಿರಿ ಎಂದು. ಅಂದಾಗ ತಮ್ಮ ಪ್ಲಾನನ್ನ ಹೇಳಿ, ತಾವೇ ಹೇಳಿ. ತಯಾರಾಗಿರುವ ಪ್ಲಾನ್ ಕೊಡ್ತೀರಾ ಅಲ್ವಾ? ಅದರಲ್ಲಿ ಅನೇಕ ಮಾತುಗಳಿರತ್ತೆ. ತಮ್ಮ ಪ್ಲಾನ್ ಈಗ ಲೆಕ್ಕಾಚಾರದಿಂದ ಮಾಡಿ, ದೃಢತೆಯ ಬೀಗದ ಕೈಯನ್ನ ಹಾಕಿ, ಆಗ ಸಫಲತೆ ಸಿಕ್ಕೇ ಸಿಗತ್ತೆ. ದೃಢ ಸಂಕಲ್ಪ ಮಾಡ್ತೀರಾ, ಮತ್ತೆ ಬಾಬ್ದಾದರವರು ಖುಷಿ ಪಡ್ತಾರೆ, ವಾಹ ಮಕ್ಕಳೇ ವಾಹ, ದೃಢ ಸಂಕಲ್ಪ ಮಾಡ್ತೀರಾ. ಆದ್ರೆ ದೃಢತೆಯಲ್ಲಿ ಸ್ವಲ್ಪ ಸ್ವಲ್ಪ ಸೋಮಾರಿತನ ಮಿಕ್ಸ್ ಆಗತ್ತೆ. ಆದ್ದರಿಂದ ಸಫಲತೆಯು ಕೂಡ ಕೆಲವು ಸಲ ಅರ್ಧ ಸಿಗತ್ತೆ, ಕೆಲವು ಸಲ ಮುಕ್ಕಾಲು ಪರ್ಸೆಂಟೇಜ್ ಆಗ್ಬಿಡತ್ತೆ. ಹೀಗೆ ಪ್ರೀತಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದ್ದೀರಾ, ಹಾಗೆ ಪುರುಷಾರ್ಥದಲ್ಲಿ ಸಂಪನ್ನತೆ ಇದು ಸಹ ಹಂಡ್ರೆಡ್ ಪರ್ಸೆಂಟ್ ಇರಬೇಕು. ಜಾಸ್ತಿ ಇರ್ಲಿ ಬಲೆ, ಕಡಿಮೆ ಆಗ್ಬಾರ್ದು. ಇಷ್ಟನಾ? ಇಷ್ಟ ಅಲ್ವಾ? ಶಿವರಾತ್ರಿಯಂದು ಈ ಒಂದು ಪ್ರಕಾಶತೆಯನ್ನ, ಹೊಳಪನ್ನ ತೋರಿಸ್ತೀರಾ ಅಲ್ವಾ? ಆಗ್ಲೇಬೇಕು. ನಾವಾಗಲಿಲ್ಲ ಅಂದ್ರೆ ಯಾರಾಗ್ತಾರೆ? ಈ ನಿಶ್ಚಯ ಇಟ್ಟುಕೊಳ್ಳಿ. ನಾವೇ ಇದ್ದೆವು, ನಾವೇ ಇರುತ್ತೇವೆ, ಮತ್ತೆಯೂ ನಾವೇ ಇರ್ತೇವೆ. ಈ ನಿಶ್ಚಯ ವಿಜಯಿಗಳನ್ನಾಗಿ ಮಾಡುವುದು. ಪರದರ್ಶನ ಮಾಡಬಾರದು, ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ಕೆಲವು ಮಕ್ಕಳು ಆತ್ಮಿಕ ಸಂಭಾಷಣೆ ಮಾಡ್ತಾರಲ್ವ ಬಾಬನ್ ಜೊತೆ, ಹೇಳ್ತಾರೆ ಹ್ಮ್ ಅಷ್ಟೇ, ಈಗ ಸ್ವಲ್ಪ ಸರಿ ಮಾಡ್ಬಿಡಿ ಬಾಬಾ, ನಾನ್ ಸರಿ ಹೋಗ್ತೀನಿ, ಆಮೇಲೆ ಇವ್ರನ್ನ ಸರಿಪಡಿಸಿ ಬಾಬಾ ಅಂತ ಹೇಳ್ತಾರೆ. ಇವ್ರನ್ನ ಸ್ವಲ್ಪ ಸರಿಪಡಿಸಿದ್ರೆ ನಾನ್ ಸರಿ ಪಡ್ ಆಗ್ತೀನಿ, ಇವ್ರು ಸ್ವಲ್ಪ ಬದಲಾದ್ರೆ ನಾನ್ ಬದಲಾಗ್ತೀನಿ ಅಂತ ಹೇಳ್ತಾರೆ. ಆದ್ರೆ ಅವರು ಬದಲಾಗಲ್ಲ, ಇವರು ಬದಲಾಗಲ್ಲ. ಏಕೆಂದ್ರೆ ಅವ್ರು ಬದಲಾದ್ರೆ ನಾನ್ ಬದಲಾಗ್ತೀನಿ ಅಂತ ಹೇಳ್ತಾರಲ್ವ, ಅದಕ್ಕೆ ಅವರು ಬದಲಾಗಲ್ಲ, ಇವರು ಬದಲಾಗಲ್ಲ. ಸ್ವಯಂವನ್ನ ಬದಲಾಯಿಸ್ಕೊಂಡ್ರೆ ಅವರು ಬದಲಾಗ್ತಾರೆ. ಫಸ್ಟ್ ನೀವು ಪರಿವರ್ತನೆ ಮಾಡ್ಕೊಳ್ಳಿ ಅಂತಾರೆ ಬಾಬಾ. ಯಾವುದೇ ಆಧಾರವನ್ನ ಇಟ್ಟುಕೊಳ್ಳಬೇಡಿ. ಇದಾದ್ರೆ ಇದಾಗ್ಬಿಡ್ಬೇಕು ಅಲ್ಲ, ನಾನು ಮಾಡಲೇಬೇಕು, ನಾನ್ ಪರಿವರ್ತನೆ ಆಗಲೇಬೇಕು, ಈ ಲಕ್ಷ್ಯ ಇಟ್ಟುಕೊಳ್ಳಿ, ಒಳ್ಳೆಯದು. ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ ಅವ್ರ ಕೈ ಎತ್ತಿ ಅಂದಾಗ, ಯಾರು ಮೊದಲ ಬಾರಿ ಬಂದಿದ್ದೀರಾ ಅವರಿಗಾಗಿ ವಿಶೇಷವಾಗಿ ಬಾಪ್ದಾದ ಹೇಳುತ್ತಾರೆ, ಇಂತಹ ಸಂದರ್ಭದಲ್ಲಿ ಬಂದಿದ್ದೀರಾ, ಯಾವಾಗ ಸಮಯ ಬಹಳ ಕಡಿಮೆ ಉಳಿದಿದೆ ಅಂತ ಟೈಮಲ್ಲಿ ಬಂದಿದ್ದೀರಾ, ಆದರೆ ಪುರುಷಾರ್ಥನೂ ಸಹ ಅಷ್ಟು ತೀವ್ರವಾಗಿ ಮಾಡಿ, last so fast, fast so first ನಂಬರಲ್ಲಿ ಬರಬೇಕು. ಏಕೆಂದರೆ ಈಗ ಚೇರ್ಸ್ ಗೇಮ್ ನಡೀತಾ ಇದೆ. ಈಗ ಯಾರು ಗೆಲ್ತಾರೆ ಎಂಬುದು ಇನ್ನು ರಿಸಲ್ಟ್ ಬಂದಿಲ್ಲ, ಔಟ್ ಆಗಿಲ್ಲ. ಲೇಟಾಗಿ ಬಂದಿದ್ದೀರಾ, ಆದ್ರೆ ಫಾಸ್ಟ್ ಆಗಿ ನಡೆದಿದ್ದೀರಾ ಅಂದ್ರೆ ತಲುಪಬಹುದು. ಕೇವಲ ತಮಗೆ ತಾವು ಅಮೃತ ವೇಳೆಯಲ್ಲಿ ಅಮರ ಭವದ ವರದಾನವನ್ನ ನೆನಪು ಮಾಡಿಸಿಕೊಳ್ಳಿ, ಒಳ್ಳೆಯದು.
ಎಲ್ಲರೂ ಕೆಲವರು ದೂರದಿಂದ ಬಂದಿದ್ದೀರಾ, ಕೆಲವರು ಸಮೀಪದಿಂದ ಬಂದಿದ್ದೀರಾ. ಬಾಪ್ದಾದ ಹೇಳುತ್ತಾರೆ, ಬಲೆ ಬನ್ನಿ, ತಮ್ಮ ಮನೆಗೆ ಬಂದಿದ್ದೀರಾ, ತಮ್ಮ ಮನೆಯಲ್ಲಿ ಬನ್ನಿ. ಸಂಘಟನೆ ಇಷ್ಟ ಆಗತ್ತೆ, ಟಿವಿಯಲ್ಲಿ ನೋಡ್ಲಾಗತ್ತೆ ಅಲ್ವಾ? ಪೂರ್ತಿ ಸಭೆ ಇದ್ದಾಗ ಎಷ್ಟು ಚೆನ್ನಾಗಿ ಅನ್ಸತ್ತೆ, ಒಳ್ಳೆಯದು. ಅಂದಾಗ ಎವರಡಿ ಇದ್ದೀರಾ? ಎವರಡಿಯ ಪಾಠವನ್ನ ಓದಿದ್ದೀರಾ ಅಲ್ವಾ? ಒಳ್ಳೆಯದು. ಮಧುಬನ ನಿವಾಸಿಗಳ ಜೊತೆ ಬಾಪ್ದಾದ ಮಾತನಾಡುತ್ತಾ ಹೇಳುತ್ತಾರೆ, ಮಧುಬನದವರು ಕೈ ಮೇಲ್ ಮಾಡಿ, ಮಧುಬನದವರು ಹೋಸ್ಟ್ ಆಗಿದ್ದೀರಾ, ಬೇರೆ ಎಲ್ಲರೂ ಗೆಸ್ಟ್ ಆಗಿ ಬರುತ್ತಾರೆ ಮತ್ತೆ ಹೊರಟೋಗ್ತಾರೆ. ಆದ್ರೆ ಮಧುಬನದವರು ಹೋಸ್ಟ್ ಆಗಿದ್ದೀರಾ, ಮನೆ ಮಕ್ಕಳಾಗಿದ್ದೀರಾ, ನಿಯರೆಸ್ಟು ಇದ್ದೀರಾ, ಡಿಯರೆಸ್ಟು ಇದ್ದೀರಾ, ಸಮೀಪನೂ ಇದ್ದೀರಾ, ಪ್ರಿಯರಾಗಿಯೂ ಇದ್ದೀರಾ. ಮಧುಬನದವರನ್ನ ನೋಡಿ ಎಲ್ಲರೂ ಖುಷಿ ಪಡ್ತಾರೆ ಅಲ್ವಾ? ಯಾವುದೇ ಸ್ಥಾನದಲ್ಲಿ ಮಧುಬನದವರು ಹೋದರೆ ಯಾವ ದೃಷ್ಟಿಯಿಂದ ನೋಡುತ್ತಾರೆ? ವಾಹ, ಮಧುಬನದಿಂದ ಬಂದಿದ್ದಾರೆ ಎಂದು. ಏಕೆಂದರೆ ಮಧುಬನ ಈ ಹೆಸರು ಕೇಳುತ್ತಿದ್ದಂತೆ ಮಧುಬನದ ಬಾಬಾರವರು ನೆನಪು ಬರುತ್ತಾರೆ. ಆದ್ದರಿಂದ ಮಧುಬನದವರಿಗೆ ಮಹತ್ವ ಇದೆ, ಮಧುಬನದ ಮಹತ್ವವೂ ಇದೆ, ಮಧುಬನದವರಿಗೂ ಮಹತ್ವ ಇದೆ. ಇದೆಯಲ್ವಾ ಮಹತ್ವ? ಖುಷಿ ಆಗತ್ತೆ ಅಲ್ವಾ? ಈ ರೀತಿ ಪ್ರೇಮಪೂರ್ವಕ ಪಾಲನೆಯ ಸ್ಥಾನ ಕೋಟಿಯಲ್ಲಿಯೂ ಕೆಲವರಿಗಷ್ಟೇ ಸಿಕ್ಕಿದೆ. ಎಲ್ಲರೂ ಬಯಸುತ್ತಾರೆ ಮಧುಬನದಲ್ಲಿರಬೇಕೆಂದು. ಇರಲಾಗುತ್ತದೆಯೇ? ನೀವಂತೂ ಇದ್ದು ಬಿಟ್ಟಿದ್ದೀರಾ, ಒಳ್ಳೆಯದು. ಮಧುಬನದವರು ಮರೆಯುವುದಿಲ್ಲ, ತಿಳ್ಕೊಳ್ತೀರಾ ನಮ್ಮನ್ನ ಕೇಳೋದೇ ಇಲ್ಲ ಅಂತ. ಆದ್ರೆ ಬಾಪ್ದಾದ ಸದಾ ಹೃದಯದಿಂದ ಕೇಳುತ್ತಾರೆ, ಹೃದಯದಲ್ಲಿ ಇಟ್ಕೊಳ್ತಾರೆ ಮಧುಬನದವರನ್ನ. ಮೊದಲು ಮಧುಬನದವರು, ಮಧುಬನದವರೇ ಇಲ್ಲ ಅಂತಂದ್ರೆ ಎಲ್ಲರೂ ಎಲ್ಲಿಂದ ಬರ್ತಾರೆ? ಸೇವೆಗೆ ನಿಮಿತ್ತರಂತೂ ನೀವು ಅಲ್ವಾ? ಸೇವಾದಾರಿಗಳು ಎಷ್ಟು ಸಿಕ್ಕಿದ್ದೀರಾ? ಮತ್ತೆಯೂ ಕೂಡ ಫೌಂಡೇಶನ್ ಅಂತೂ ಮಧುಬನದವರು. ಬೇರೆ ಸೇವಾದಾರಿಗಳೆಷ್ಟು ಜನ ಬಂದು ಸೇವೆ ಮಾಡಿ ಹೋಗ್ಬೋದು, ಆದ್ರೆ ತಳಪಾಯ ಅಂತೂ ಮಧುಬನದವರಲ್ವಾ? ಅಂದಾಗ ಯಾರು ಮೇಲೆ ಜ್ಞಾನ ಸರೋವರದಲ್ಲಿ ಪಾಂಡವ ಭವನದಲ್ಲಿದ್ದಾರೆ ಆ ಎಲ್ಲರಿಗೂ ಬಾಬ್ದಾದರವರು ಹೃದಯದ ಆಶೀರ್ವಾದ, ನೆನಪು, ಪ್ರೀತಿಯನ್ನು ಕೊಡುತ್ತಿದ್ದಾರೆ. ಇಲ್ಲಿ ಏನು ಟೋಲಿ ಕೊಡ್ಲಾಗತ್ತೆ ಅದು ಮೇಲೆ ಮಧುಬನದಲ್ಲಿ ಸಿಗತ್ತಾ? ಅಂದಾಗ ಮಧುಬನದವರಿಗೆ ಟೋಲಿನೂ ಸಿಗತ್ತೆ, ಬೋಲಿನೂ ಸಿಗತ್ತೆ, ತಂದೆಯ ಮಹಾವಾಕ್ಯಗಳು ಸಿಗತ್ತೆ, ಎರಡೂ ಸಿಗತ್ತೆ. ಒಳ್ಳೆಯದು. ಗ್ಲೋಬಲ್ ಹಾಸ್ಪಿಟಲ್ ಅವ್ರ ಜೊತೆ ಮಾತಾಡ್ತಾ ಹೇಳುತ್ತಾರೆ, ಎಲ್ಲ ಹಾಸ್ಪಿಟಲ್ ಅವರು ಚೆನ್ನಾಗಿದ್ದೀರಾ? ಏಕೆಂದ್ರೆ ಹಾಸ್ಪಿಟಲ್ದು ಸಹ ವಿಶೇಷ ಪಾತ್ರ ಇದೆ ಅಲ್ವಾ? ಬರ್ತೀರಾ ಕೆಳಗಡೆ, ಹ್ಮ್ ಸ್ವಲ್ಪ ಜನ ಕೆಲವ್ರು ಬರ್ತೀರಾ, ಹಾಸ್ಪಿಟಲ್ನವರು ಒಳ್ಳೆ ಸೇವೆ ಮಾಡ್ತಾ ಇದ್ದೀರಾ ನೋಡಿ. ಐವೆಲ್ನಲ್ಲಿಯೂ ಕೂಡ ಮತ್ತೆಯೂ ಹಾಸ್ಪಿಟಲ್ಲು ಕೆಲಸಕ್ಕೆ ಬರ್ತಾ ಇದೆ ಅಲ್ವಾ? ಎಂದಿನಿಂದ ಹಾಸ್ಪಿಟಲ್ ಓಪನ್ ಆಯಿತು ಅಂದಿನಿಂದ ಎಲ್ಲರ ದೃಷ್ಟಿಯಲ್ಲಿ ಇದು ಬಂದಿದೆ. ಬ್ರಹ್ಮ ಕುಮಾರಿಯರು ಕೇವಲ ಜ್ಞಾನವನ್ನ ಕೊಡುವುದಿಲ್ಲ, ಆದರೆ ಸಮಯಕ್ಕೆ ಸಹಯೋಗವೂ ಕೊಡುತ್ತಾರೆ, ಸಮಾಜ ಸೇವೆಯನ್ನೂ ಮಾಡುತ್ತಾರೆ. ಅಂದಾಗ ಹಾಸ್ಪಿಟಲ್ನ ನಂತರ ಆಬುವಿನಲ್ಲಿ ಈ ವಾಯುಮಂಡಲ ಪರಿವರ್ತನೆ ಆಗುವುದು. ಮೊದಲು ಯಾವ ದೃಷ್ಟಿಯಿಂದ ನೋಡುತ್ತಿದ್ದರು, ಈಗ ಆ ದೃಷ್ಟಿಯಿಂದ ನೋಡುವುದಿಲ್ಲ. ಈಗ ಸಹಯೋಗದ ದೃಷ್ಟಿಯಿಂದ ನೋಡುತ್ತಾರೆ. ಜ್ಞಾನ ಒಪ್ಕೊಳ್ಳಿ ಅಥವಾ ಒಪ್ಕೊಳ್ಳದೆ ಇರಲಿ, ಆದ್ರೆ ಸಹಯೋಗದ ದೃಷ್ಟಿಯಿಂದ ನೋಡುತ್ತಾರೆ. ಅಂದಾಗ ಹಾಸ್ಪಿಟಲ್ನವರು ಸೇವೆ ಮಾಡಿದ್ದೀರಾ ಅಲ್ವಾ? ಒಳ್ಳೆಯದು. ಇಂದಿನ ಮಾತು ನೆನಪಿದೆಯಾ? ಸಂಪನ್ನರಾಗಲೇಬೇಕು, ಏನೇ ಆಗಲಿ ಸಂಪನ್ನರಾಗಲೇಬೇಕು, ಈ ಗೂಂಗಿರಬೇಕು, ಸಂಪನ್ನರಾಗಲೇಬೇಕು, ಸಮಾನರಾಗಬೇಕು, ಸಂಪನ್ನರಾಗಬೇಕು, ಸಮಾನರಾಗಬೇಕು. ಒಳ್ಳೆಯದು. ನಾಲ್ಕು ಕಡೆಯ ಕೋಟಿಯಲ್ಲೂ ಕೆಲವರು, ಕೆಲವರಲ್ಲಿಯೂ ಸಹ ಹಲವರು ಭಾಗ್ಯವಂತರು ಮತ್ತು ಭಗವಂತನ ಮಕ್ಕಳು ಶ್ರೇಷ್ಠ ಆತ್ಮರು. ಸದಾ ತೀವ್ರ ಪುರುಷಾರ್ಥದ ಮೂಲಕ ಏನು ಯೋಚಿಸ್ತೀರಾ ಅದನ್ನು ಮಾಡುವಂತಹವರು. ಶ್ರೇಷ್ಠ ಸಂಕಲ್ಪ, ಶ್ರೇಷ್ಠ ಯೋಚನೆ, ಶ್ರೇಷ್ಠ ಮಾಡಬೇಕು, ಲಕ್ಷ್ಯ ಮತ್ತು ಲಕ್ಷಣವನ್ನ ಸಮಾನ ಮಾಡಿಕೊಳ್ಳಬೇಕು. ಈ ರೀತಿ ವಿಶೇಷ ಆತ್ಮರಿಗೆ ಸದಾ ಬಹಳ ಕಾಲದ ಪುರುಷಾರ್ಥದ ಮೂಲಕ ರಾಜ್ಯ ಭಾಗ್ಯ ಮತ್ತು ಪೂಜ್ಯರಾಗುವಂತಹ ಶ್ರೇಷ್ಠ ಆತ್ಮರಿಗೆ ಸದಾ ತಂದೆಯ ಸ್ನೇಹದ ರಿಟರ್ನ್ ಸ್ವಯಂವನ್ನ ಟರ್ನ್ ಮಾಡಿಕೊಳ್ಳುವಂತಹ, ಪರಿವರ್ತನೆ ಮಾಡಿಕೊಳ್ಳುವಂತಹ, ನಂಬರ್ ಒನ್ ವಿನ್ ಮಾಡುವಂತಹ, ವಿಜಯಿಗಳಾಗುವಂತಹ ಭಾಗ್ಯವಂತ ಮಕ್ಕಳಿಗೆ ಬಾಬ್ದಾದರವರ ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ವಿಶ್ವ ಕಲ್ಯಾಣಕಾರಿಯ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿ ವಿನಾಶದ ಲೀಲೆಗಳನ್ನು ನೋಡುವಂತಹ ಸಾಕ್ಷಿ ದೃಷ್ಟ ಆಗಿರಿ. ವಿಶ್ವ ಕಲ್ಯಾಣಕಾರಿಯ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿ ವಿನಾಶದ ಲೀಲೆಗಳನ್ನು ನೋಡುವಂತಹ ಸಾಕ್ಷಿ ದೃಷ್ಟ ಆಗಿರಿ. ವರದಾನದ ವಿಶ್ಲೇಷಣೆ: ಅಂತಿಮ ವಿನಾಶ ಲೀಲೆಯನ್ನ ನೋಡಲು ವಿಶ್ವ ಕಲ್ಯಾಣಕಾರಿಯ ಶ್ರೇಷ್ಠ ಸ್ಥಿತಿ ಬೇಕು. ಯಾವ ಸ್ಥಿತಿಯಲ್ಲಿ ಸ್ಥಿತರಾಗುವುದರಿಂದ ದೇಹದ ಸರ್ವ ಆಕರ್ಷಣೆಗಳು ಅಂದ್ರೆ ಅರ್ಥ ಸಂಬಂಧ, ಪದಾರ್ಥ, ಸಂಸ್ಕಾರ, ಪ್ರಕೃತಿಯ ಅಲ್ಚಲಿನ ಆಕರ್ಷಣೆ ಸಮಾಪ್ತಿಯಾಗುವುದು.
ಯಾವಾಗ ಈ ರೀತಿ ಸ್ಥಿತಿ ಇರುತ್ತೆ ಆಗ ಸಾಕ್ಷಿ ದೃಷ್ಟ ಆಗಿ ಮೇಲಿನ ಸ್ಥಿತಿಯಲ್ಲಿ ಸ್ಥಿತರಾಗಿ ಶಾಂತಿಯ ಶಕ್ತಿಯ ಕಿರಣಗಳನ್ನ ಸರ್ವ ಆತ್ಮರ ಪ್ರತಿ ಕೊಡಬಹುದು. ಸ್ಲೋಗನ್: ಬಲಶಾಲಿಗಳಾದಾಗ ಮಾಯೆಯ ಫೋರ್ಸ್ ಸಮಾಪ್ತಿಯಾಗುವುದು, ಶಕ್ತಿಶಾಲಿಗಳಾದಾಗ ಮಾಯೆಯ ಫೋರ್ಸು ಸಮಾಪ್ತಿಯಾಗುವುದು. ಅವ್ಯಕ್ತ ಇಶಾರೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ವರದಾತ ತಂದೆ ಮತ್ತು ನಾವು ವರದಾನಿ ಆತ್ಮರು ಇಬ್ಬರು ಕಂಬೈನ್ಡ್ ಆಗಿದ್ದೇವೆ. ಈ ಸ್ಮೃತಿ ಸದಾ ಇದ್ದಾಗ ಪವಿತ್ರತೆಯ ಛತ್ರಛಾಯೆ ಸ್ವತಃವಾಗಿ ಇರುವುದು. ಏಕೆಂದರೆ ಎಲ್ಲಿ ಸರ್ವಶಕ್ತಿವಂತ ತಂದೆ ಇರುತ್ತಾರೆ ಅಲ್ಲಿ ಅಪವಿತ್ರತೆ ಸ್ವಪ್ನದಲ್ಲಿಯೂ ಬರಲು ಸಾಧ್ಯವಿಲ್ಲ. ಸದಾ ತಂದೆ ಮತ್ತು ತಾವು ಯುಗಲ್ ರೂಪದಲ್ಲಿ ಇರಿ, ಸಿಂಗಲ್ ಆಗಿರಬೇಡಿ. ಸಿಂಗಲ್ ಆದರೆ ಪವಿತ್ರತೆಯ ಸುಮಂಗಲಿತನ ಹೊರಟು ಹೋಗುವುದು. ಓಂ ಶಾಂತಿ.